ನಮಸ್ಕಾರ ಸ್ನೇಹಿತರೆ, ನಿಮ್ಮ ಎನಿ ಡೌಟ್ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಕೇವಲ ಸುದ್ದಿಯಲ್ಲ, ಇದು ವಿಶ್ವಕ್ಕೆ ಭೀತಿಯ ಕತ್ತಲೆಯಂತೆ. ಇದು ಯುದ್ಧದ ಸದ್ದು. ಇಸ್ರೇಲ್ ಮತ್ತು ಇರಾನ್ ನಡುವಿನ ಈ ಘೋರ ಸಂಘರ್ಷ ಪ್ರಪಂಚದ ಗಮನವನ್ನು ಸೆಳೆಯುತ್ತಿದೆ. ಆದರೆ ಬಹುಜನರಿಗೆ ಕುತೂಹಲ ಒಂದೇ, ಈ ಯುದ್ಧ ಹೇಗೆ ಶುರುವಾಯಿತು? ಯಾಕೆ ಇಸ್ರೇಲ್ ಇರಾನ್ ಮೇಲೆ ಬಾಂಬ್ ದಾಳಿ ನಡೆಸಿತು? ಈಗ ಈ ಯುದ್ಧ ನಿಲ್ಲುತ್ತಾ? ಇಲ್ಲಿಗೆ ಅಂತ್ಯವಿದೆಯಾ? ಈ ಎಲ್ಲ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಯೋಣ ಬನ್ನಿ. ಈ ಸಮರದ ಕತೆ ಹೇಗೆ, ಎಲ್ಲಿ ಪ್ರಾರಂಭವಾಯಿತು ಗೊತ್ತಾ? ಇದು ಇತ್ತೀಚಿನ ಅಲೆ ಅಲ್ಲ, ಇದರ ಹಿನ್ನೆಲೆ ವರ್ಷಗಳಿಂದ ಬಿತ್ತನೆ ಆಗ್ತಾ ಬರ್ತಾ ಇದೆ. ಈವರೆಗೆ ಇಬ್ಬರು ಪರಸ್ಪರ ಗುಪ್ತಚರ ಹಂತದಲ್ಲಿ ಮಾತ್ರ ಸಂಘರ್ಷ ಮಾಡುತ್ತಿದ್ದರು. ಜೂನ್ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಇಸ್ರೇಲ್ ತನ್ನ ಯುದ್ಧ ವಿಮಾನಗಳ ಮೂಲಕ ಇರಾನ್ನ ನ್ಯೂಕ್ಲಿಯರ್ ಸ್ಥಾವರಗಳ ಮೇಲೆ ಬಾಂಬ್ ದಾಳಿ ನಡೆಸಿತು. ಇದೊಂದು ನೇರ ಯುದ್ಧದ ಘೋಷಣೆಯಂತಾಯಿತು. ಇದೇ ಮೊದಲ ಬಾರಿಗೆ ಇಸ್ರೇಲ್ ಸ್ಪಷ್ಟವಾಗಿ ಇರಾನ್ನ ಒಳಭಾಗದಲ್ಲಿ ಆಕ್ರಮಣ ನಡೆಸಿದ್ದು. ಯಾಕೆ ಈ ಯುದ್ಧ ಪ್ರಾರಂಭವಾಯಿತು? ಈ ಯುದ್ಧದ ಹಿಂದಿರುವ ಕಾರಣಗಳು ವರ್ಷಗಳಿಂದ ಬಿತ್ತನೆ ಆಗುತ್ತಿದ್ದವು. ಮೊದಲನೆಯದಾಗಿ, ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರ ಇರಾನ್ ಕ್ರಾಂತಿಯ ನಂತರ ಇರಾನ್ ಇಸ್ರೇಲ್ನನ್ನು ಧಾರ್ಮಿಕ ಮತ್ತು ರಾಜಕೀಯ ಶತ್ರುವಾಗಿ ಪರಿಗಣಿಸತೊಡಗಿತು. ಹಾಗೆಯೇ ಇರಾನ್ ಹಲವು ವರ್ಷಗಳಿಂದ ಹಮಾಸ್, ಹಜೋಲ್ಲಾ, ಹುತಿ ಮುಂತಾದ ಇಸ್ರೇಲ್ ವಿರೋಧಿ ಗುಂಪುಗಳಿಗೆ ಬೆಂಬಲ ನೀಡುತ್ತಾ ಬಂದಿದೆ. ಹಾಗೆಯೇ ಇಸ್ರೇಲ್ ಇದರ ವಿರುದ್ಧ ಆಕ್ರೋಶದಿಂದ ಇರಾನ್ ಪರಮಾಣು ಶಸ್ತ್ರಾಸ್ತ್ರ ತಯಾರಿಸುತ್ತಿದೆ ಎಂಬ ಶಂಕೆಯ ಮೇಲೆ ನಿರಂತರವಾಗಿ ಇರಾನ್ನ ಘಟಕಗಳ ಮೇಲೆ ದಾಳಿಯನ್ನು ನಡೆಸ್ತಾ ಇದೆ. ಅಂದರೆ ಇದರ ಮುಖ್ಯ ಗುರಿ ಇರಾನ್ನ ಪರಮಾಣು ಯೋಜನೆಗಳನ್ನು ನಿಲ್ಲಿಸುವುದು, ಇರಾನ್ ಬೆಂಬಲದ ಉಗ್ರ ಗುಂಪುಗಳನ್ನು ನಾಶ ಮಾಡುವುದು ಎಂದು ಹೇಳಬಹುದು. ಈ ಯುದ್ಧ ಆಕಸ್ಮಿಕವಾಗಿ ನಡೀತಾ ಇದೆಯಾ ಅಥವಾ ಈ ಯುದ್ಧಕ್ಕೆ ಮೊದಲೇ ತಯಾರಿ ಏನಾದರೂ ಇತ್ತಾ? ಹೌದು, ಈ ಎರಡು ಸಾವಿರದ ಇಪ್ಪತ್ತೈದರ ಯುದ್ಧ ಆಕಸ್ಮಿಕವಲ್ಲ. ಎರಡು ಸಾವಿರದ ಇಪ್ಪತ್ನಾಲ್ಕರ ಕೊನೆಯಲ್ಲೇ ಇಸ್ರೇಲ್ ತನ್ನ ಯುದ್ಧ ತಂತ್ರವನ್ನು ರೂಪಿಸಿತ್ತು. ಅಕ್ಟೋಬರ್ ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಇರಾನ್ ಸುಮಾರು ಇನ್ನೂರು ಮಿಸೈಲ್ಗಳನ್ನು ಇಸ್ರೇಲ್ಗೆ ಉಡಾಯಿಸಿತು. ಇದರ ಹೆಸರೇ ಆಪರೇಷನ್ ಟ್ರೂ ಪ್ರಾಮಿಸ್ ಟು. ಹಾಗೆಯೇ ಇಸ್ರೇಲ್ ಈ ಹೊಡೆತಕ್ಕೆ ಪ್ರತಿಯಾಗಿ ಲೆಬನಾನ್ ಮತ್ತು ಸಿರಿಯಾದಲ್ಲಿ ಇರಾನ್ ಬೆಂಬಲಿತ ನಾಯಕರ ಮೇಲೆ ಟಾರ್ಗೆಟ್ ದಾಳಿ ನಡೆಸಿತು. ಅಂದಿನಿಂದಲೇ ಇಸ್ರೇಲ್ ಪ್ರಧಾನಮಂತ್ರಿ ನೇತಾನ್ಯಾಹು ತಮ್ಮ ಮಂತ್ರಿಗೆ ಸೂಚನೆಯನ್ನ ನೀಡಿದ್ದರು, ಇರಾನ್ನ ಪರಮಾಣು ಯೋಜನೆ ನಾಶ ಮಾಡಬೇಕು ಅಂತ. ಇಸ್ರೇಲ್ ಇರಾನ್ ಯುದ್ಧ ಎಲ್ಲಿ ಆರಂಭವಾಯಿತು ಎಂಬ ನಿಮ್ಮ ಪ್ರಶ್ನೆಗೆ ನಿಖರವಾದ ಉತ್ತರ ಇಲ್ಲಿದೆ.
ಎರಡು ಸಾವಿರದ ಇಪ್ಪತ್ತೈದರ ಜೂನ್ ಹದಿಮೂರರಂದು ಇಸ್ರೇಲ್ ತನ್ನ ಯುದ್ಧ ವಿಮಾನಗಳ ಮೂಲಕ ಇರಾನ್ನ ಒಳಭಾಗದಲ್ಲಿನ ಪ್ರಮುಖ ಪರಮಾಣು ಶೋಧನಾ ಕೇಂದ್ರಗಳು, ಮಿಲಿಟರಿ ತಾಣಗಳು ಮತ್ತು ಬ್ಯಾಲಿಸ್ಟಿಕ್ ಮಿಸೈಲ್ ಸ್ಥಾವರಗಳು ಇವುಗಳ ಮೇಲೆ ಬಾಂಬ್ ದಾಳಿ ನಡೆಸಿತು. ಮುಖ್ಯವಾಗಿ ಗುರಿಯಾದ ಸ್ಥಳಗಳು ಯಾವುವು ಎಂದರೆ ಪರಮಾಣು ಶುದ್ಧೀಕರಣ ಘಟಕ, ಇರಾನ್ನ ಪ್ರಮುಖ ಯುರೇನಿಯಂ ಶುದ್ಧೀಕರಣ ಕೇಂದ್ರ ಹಾಗೂ ರಾಕೆಟ್ ಲಾಂಚ್ ಪ್ಯಾಡ್ ಮತ್ತು ಮಿಸೈಲ್ ಉತ್ಪಾದನಾ ಘಟಕ, ಅದಲ್ಲದೆ ಇರಾನ್ ರೆವಲ್ಯೂಷನರಿ ಗಾರ್ಡ್ನ ತಂತ್ರಜ್ಞಾನ ಕೇಂದ್ರ ಇವಿಷ್ಟು ಮುಖ್ಯ ಗುರಿಯಾದ ಸ್ಥಳಗಳಾಗಿವೆ. ಬಹುತೇಕ ಮಿಸೈಲ್ಗಳನ್ನು ಐರನ್ ಡೋಮ್ ಮುಂಬದಿ ಪಡೆಗೆ ತಡೆಹಿಡಿದರೂ ಕೆಲವು ರಕ್ಷಣಾ ಲೋಪದಿಂದ ಭಾರೀ ಸ್ಫೋಟಗಳಾಗಿ ಸಾರ್ವಜನಿಕ ಸಾವು ನೋವುಂಟಾಯಿತು. ಇರಾನ್ ತನ್ನ ಸೆನೆಟ್ಗಳಿಗೆ ಸೇರಿದ ಗುಂಪುಗಳ ಮೂಲಕ ಡ್ರೋನ್ಗಳನ್ನು ಹಾರಿಸಿ ಇಸ್ರೇಲ್ನ ತೈಲ ಗೋದಾಮುಗಳ ಮೇಲೆ ದಾಳಿ ನಡೆಸಿತು. ಅದಲ್ಲದೆ ಕೆಲ ಇಸ್ರೇಲ್ ಟೆಲಿಕಾಂ ಕಂಪನಿಗಳ ಮೇಲೆ ಸೈಬರ್ ಹ್ಯಾಕಿಂಗ್ ನಡೆಸಿದ ಮಾಹಿತಿಯೂ ಕೂಡ ಇದೆ. ಇರಾನ್ ಬೆಂಬಲಿತ ಸಂಘಟನೆಗಳು ಕೂಡ ಸಕ್ರಿಯವಾಗಿ ಪ್ರತಿಕ್ರಿಯೆಯನ್ನ ತೋರಿಸಿದವು. ಹೆಜ್ಬೊಲ್ಲಾ ಉತ್ತರ ಇಸ್ರೇಲ್ ಕಡೆ ಮಿಸೈಲ್ ದಾಳಿಯನ್ನ ಮಾಡಿತು. ಹಮಾಸ್ ನವದಾಳಿಯನ್ನ ಆರಂಭ ಮಾಡಿತು. ಹುತಿ ರೆಡ್ ಸಿ ಮೂಲಕ ಸಮುದ್ರದ ದಾಳಿ ಬೆದರಿಕೆಯನ್ನ ಮಾಡಿತು. ವಿಶ್ವದ ಹಲವು ರಾಷ್ಟ್ರಗಳು ಇಸ್ರೇಲ್ನ ಕ್ರಮವನ್ನು ಖಂಡಿಸಿದಂತೆಯೇ ಇರಾನ್ನ ದಾಳಿಯನ್ನು ಅತಿರೇಕ ಎಂದುಕೊಂಡವು. ಅಮೆರಿಕ ತನ್ನ ನೆಲೆಯಿಂದ ಏರ್ ಸ್ಟ್ರೈಕ್ ಮೂಲಕ ಇರಾನ್ಗೂ ಹೊಡೆತವನ್ನ ನೀಡಿತು. ಯುದ್ಧ ತಡೆಗೆ ಸಾಧ್ಯವಿದೆಯಾ? ಈ ಯುದ್ಧದ ಮಧ್ಯ ಶಾಂತಿಯ ಸಾಕಷ್ಟು ಪ್ರಯತ್ನಗಳು ನಡೆದಿವೆ. ಕತಾರ್, ಟರ್ಕಿ, ಯುನೈಟೆಡ್ ನೇಷನ್ ಸೇರಿದಂತೆ ಹಲವಾರು ಸಂಘಟನೆಗಳು ಮಧ್ಯಸ್ಥಿಕೆಯನ್ನ ವಹಿಸಿಕೊಂಡು ಮುಂದಾಗಿವೆ. ಇದು ಅಂತ್ಯವೋ ಇಲ್ಲವೇ ಮತ್ತೊಂದು ಭೀಕರ ಅಧ್ಯಾಯದ ಶುಭಾರಂಭವೋ ಗೊತ್ತಿಲ್ಲ. ಭಾರತಕ್ಕೂ ಈ ಯುದ್ಧದ ಪರಿಣಾಮಗಳು ಇದೆಯಾ? ಯುದ್ಧದಲ್ಲಿ ಈಗ ಅಮೆರಿಕ ಕೂಡ ಒಳಹೊಕ್ಕಂತಿದೆ. ಈ ಎಲ್ಲ ಮಾಹಿತಿಯನ್ನ ನಾವು ಮುಂದಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ನಲ್ಲಿ ತಿಳಿಸಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೆ ಧನ್ಯವಾದಗಳು.